ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯು ಜಿ ಸಿ ಡ್ರಾಫ್ಟ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಆ, ಯಾವೆಲ್ಲ ಬದಲಾವಣೆಗಳಾಗಿದ್ದಾವೆ, ಅದರಲ್ಲಿ ಪ್ರಮುಖವಾಗಿ ಮೂರು ಬದಲಾವಣೆಗಳನ್ನು ನಾನು ಹೇಳ್ತಾ ಬರ್ತೇನೆ. ಇದು ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ. ಇದು ಯಾರು ವಿದ್ಯಾರ್ಥಿಗಳಿದ್ದಾರಲ್ಲ, ಅವರಿಗೆ ಸಂಬಂಧಪಡುವಂಥ ಒಂದು ಮಾಹಿತಿಯಾಗಿದೆ. ಪ್ರಮುಖವಾಗಿ ಹೇಳ್ತಾ ಬರ್ತೇನೆ. ಅದರಲ್ಲಿ ಬಹಳಷ್ಟು ಆ, ಬದಲಾವಣೆಗಳನ್ನು ನಾವು ನೋಡಿದ್ದೀವಿ. ಅದನ್ನು ನಾನು ಒಂದು ನಂತರ ನಂತರ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೇನೆ. ಈ ವಿಡಿಯೋದಲ್ಲಿ ಈ ಮೂರು ನೇಮಕ ಅಂಶಗಳ ಬಗ್ಗೆ ಹೇಳ್ತಾ ಬರ್ತೇನೆ ಅಂತ. ನಮ್ಮ ನೇಮಕಾತಿ, ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಏನೆಲ್ಲ ಬದಲಾವಣೆ ಆಗಿದೆ ಮತ್ತು ಸಹಾಯಕ ಪ್ರಾಧ್ಯಾಪಕರಿಂದ ಸಹ ಪ್ರಾಧ್ಯಾಪಕರು ಆಗಬೇಕಾಗಿತ್ತು ಅಂದರೆ ಏನೆಲ್ಲ ಪ್ರಮೋಷನ್ ಮಾಡಬೇಕಾಗಿತ್ತು ಅಂದರೆ ಯಾವೆಲ್ಲ ಕ್ರೈಟೇರಿಯಾಗಳನ್ನ ಆ್ಯಡ್ ಮಾಡಿದ್ದಾರೆ ಮತ್ತು ವಿ ಸಿ ನೇಮಕಾತಿಗೆ ಸಂಬಂಧಪಟ್ಟಂತೆ. ಓಕೆ, ಈ ಮೂರನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಿ ಅಂತ ಪ್ರಮುಖ ಅಂಶಗಳನ್ನು ಹೇಳ್ತಾ ಬರ್ತೀನಿ, ಇನ್ ಡೀಟೇಲಾಗಿ ಹೋಗೋದಿಲ್ಲ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಡ್ರಾಫ್ಟನ್ನು ಬಿಡುಗಡೆ ಮಾಡಿದ್ದಾರೆ, ಆಬ್ಜೆಕ್ಷನ್ಗೂ ಕೊಟ್ಟಿದ್ದಾರೆ, ಸಲಹೆ ಸೂಚನೆ ಕೊಡಿ ಅಂತೇಳಿ. ಆಲ್ಮೋಸ್ಟ್ ಆಗಿ ಎಲ್ಲರೂ ಸಹಿತ ಸಲಹೆ ಸೂಚನೆಗಳನ್ನು ಕೊಡಬೇಕು. ಮ್, ಸಲಹೆ ಸೂಚನೆಗಳನ್ನು ಯಾವ್ಯಾವ ಪಾಯಿಂಟಿಗೆ ಎಲ್ಲೆಲ್ಲಿ ಕೊಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಪಾಯಿಂಟಿಗೆ ಸಂಬಂಧಪಟ್ಟಂಗೆ ನಿಮ್ಗೆ ಹೇಳ್ತಾ ಬರ್ತೇನೆ. ಈ ಪ- ಈ ಒಂದು ವಿಡಿಯೋದಲ್ಲಿ ಜಸ್ಟ್ ಮೇನ್ ಮೇನ್ ಪಾಯಿಂಟ್ಸನ್ನು ನಿಮಗೆ ಹೈಲೈಟ್ ಮಾಡ್ತಾ ಬರ್ತೇನೆ, ನಿಮ್ಗೆ ಗೊತ್ತಾಗುತ್ತೆ ಡ್ರಾಫ್ಟ್ ಏನು ಅಂತೇಳಿ. ಓಕೆ, ನಾವು ಮೊದಲಿಗೆ ನೋಡ್ತಾ ಬರೋದಾಗಿತ್ತು ಅಂದರೆ ಅಪಾಯಿಂಟ್ಮೆಂಟ್ ಅಂತ ಬರುತ್ತೆ. ಅಪಾಯಿಂಟ್ಮೆಂಟಲ್ಲಿ ಪ್ರಮುಖವಾಗಿ ನೋಡ್ತಾ ಬರೋದಾಗಿತ್ತು ಅಂದರೆ ಸಹಾಯಕ ಪ್ರಾಧ್ಯಾಪಕರ ಒಂದು ಅಪಾಯಿಂಟ್ಮೆಂಟು, ಅದನ್ನು ಲೆವೆಲ್ ಟೆನ್ ಅಂತ ಹೇಳ್ತಾ ಬರ್ತೀವಿ. ಇದು ಎಂಟ್ರಿ ಲೆವೆಲ್ ಆಗಿರ್ತದೆ. ಹೀಗಾಗಿ ಎಂಟ್ರಿ ಲೆವೆಲ್ ಆಗಿರೋದ್ರಿಂದ ಯಾವ್ಯಾವ ಅರ್ಹತೆಗಳು ಇದು ಜಿ ಎಲ್ಲಿ ಆ, ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಮತ್ತು ವಿಶ್ವವಿದ್ಯಾಲಯಗಳಲ್ಲಿ ಸೇಮ್ ಆಗಿರ್ತದೆ ಎಂಟ್ರಿ ಲೆವೆಲು. ಇಲ್ಲಿ ಅವ್ರು ಏನು ಹೇಳ್ತಾರೆ, ಮೊದಲಿಗೆ ಡಿಗ್ರಿಯಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಮಾಡಿರಬೇಕು ಅಥವಾ ಆರ್ ಅಥವಾ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮಾಡಿರಬೇಕು ಮತ್ತು ಪಿ ಎಚ್ ಡಿಯನ್ನು ಹೊಂದಿರಬೇಕು ಅಂತ ಒಂದು ಕ್ರೈಟೀರಿಯಾವನ್ನು ಕೊಡ್ತಾ ಬರ್ತಾರೆ. ಸಹಾಯಕ ಪ್ರಾಧ್ಯಾಪಕರು ಆಗಬೇಕಾಗಿತ್ತು ಅಂದರೆ ಇದು ಆಲ್ಮೋಸ್ಟ್ ಆಗಿ ಓಲ್ಡೇ ಆಗುತ್ತೆ. ಯಾಕಂದರೆ ಓಲ್ಡ್ ಓಲ್ಡ್ ಇದರಲ್ಲಿ ಹೆಂಗಿತ್ತು, ಪಿ ಜಿ ಪಿ ಜಿಯಲ್ಲಿ ಐವತ್ತೈದು ಮಾಡಿರಬೇಕು ಪ್ಲಸ್ ಪಿ ಎಚ್ ಡಿ ಆಗಿರಬೇಕು, ಅವರು ಸಹಿತ ಸಹಾಯಕ ಪ್ರಾಧ್ಯಾಪಕರಾಗಲು ಅರ್ಹರು ಅಂತ ಕೊಟ್ಟಿದ್ದರು. ಹೀಗಾಗಿ ಇದರಲ್ಲಿ ಏನು ಬದಲಾವಣೆ ಇಲ್ಲ. ಜಸ್ಟ್ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟ್ ಮಾಡಿಕೊಂಡು ಪಿ ಎಚ್ ಡಿ ಮಾಡಿದ್ರು ಸಹಿತ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಬಟ್ ಇದರಲ್ಲಿ ಏನು ಕೊಟ್ಟಿದ್ದಾರೆ, N C R F level six ಅಂತ ಬರುತ್ತೆ. ಅದನ್ನು ನಾಲ್ಕು ವರ್ಷದ ಡಿಗ್ರಿ ಮಾಡಿ ಅದರಲ್ಲಿ ಸೆವೆಂಟಿ ಫೈವ್ ಆದರೂ ಮಾಡಿರಬೇಕು ಅಂತ ಕೊಡ್ತಾರೆ. ಇದೇನು ಪ್ರಾಬ್ಲಮ್ ಇಲ್ಲ, ಇದು ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಮಾಡಿಕೊಂಡು ಪಿ ಎಚ್ ಡಿ ಮಾಡಿದವರಿಗೆ ಎಲಿಜಿಬಲ್ ಆಗ್ತಾರೆ. ನೆಕ್ಸ್ಟ್ ಎನ್ ಐ ಕ್ರೈಟೀರಿಯಾವನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಪರ್ಸೆಂಟೇಜ್ ಮಾಡಿರಬೇಕು, ನೆಟ್ಟು ಸೆಟ್ ಅಥವಾ ಪಾಸ್ ಆಗಿರಬೇಕು. ಇದು ಆಲ್ಮೋಸ್ಟ್ ಆಗಿ ಆ, ಎಲ್ಲ ಅಭ್ಯರ್ಥಿಗಳಿಗೆ ಕಂಡು ಬರುವಂಥದ್ದು. ನಾರ್ಮಲಾಗಿ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಮಾಡಿಕೊಂಡು ನೆಟ್ಟು ಸೆಟ್ಟು ಆದರೆ ಸಾಕು, ನೀವು ಸಹಾಯಕ ಪ್ರಾಧ್ಯಾಪಕರಾಗಿ ಫಾಲೋಅಪ್ ಮಾಡ್ತಾ ಬರ್ತಾರೆ. ಅಂದರೆ ಎರಡೂ ಸೇಮ್ ಆಯ್ತು. ಇದು ಎರಡು ಒಮ್ಮೆ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಮಾಡೋ ಪಿ ಎಚ್ ಡಿ ಮಾಡಿದ್ರು ಎಲಿಜಿಬಲು, ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಮಾಡಿಕೊಂಡು ನೆಟ್ ಸೆಟ್ ಆದರೂ ಎಲಿಜಿಬಲ್. ಓಕೆ, ಇಲ್ಲಿ ಹೊಸದೇ ಆ್ಯಡ್ ಮಾಡಿದ್ದು ಅಂತಂದರೆ ಇದನ್ನು ಜಸ್ಟ್ ಪಿ ಜಿಯಲ್ಲಿ ಫಿಫ್ಟಿ ಫೈವ್ ಮಾಡಿಕೊಂಡು ಎಮ್ ಇ ಎಮ್ ಟೆಕ್ ಯಾರು ಮಾಡಿರ್ತಾರಲ್ಲ ಅವ್ರಿಗೆ ಏನಿದೆ ನೆಟ್ ಎಕ್ಸಾಮ್ ಇಲ್ಲ, ಅವರು ಡೈರೆಕ್ಟಾಗಿ ಏನು ಮಾಡ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾವುದೇ ರೀತಿಯಾದಂಥ ಬದಲಾವಣೆಗಳನ್ನು ನಾವು ನೋಡೋದಿಲ್ಲ. ನೆಟ್ ಕಂಪಲ್ಸರಿ ಆಗಬೇಕು, ನೆಟ್ ಇಲ್ಲದೆ ಇದ್ದರೆ ಪಿ ಎಚ್ ಡಿ ಹಿಂದೆ ಹೇಗಿತ್ತೋ ಅದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಓಕೆ, ಇದೇನಾಯಿತು, ಇದು ನೇಮಕಾತಿಗೆ ಸಂಬಂಧಪಟ್ಟಂಗಾಯಿತು. ಇನ್ನು ಬಡ್ತಿಯಲ್ಲಿ ನೋಡ್ತಾ ಬರೋದಾಗಿತ್ತು ಅಂದರೆ ಪ್ರಮೋಷನ್ಗೆ ಸಂಬಂಧಪಟ್ಟಂತೆ ಆ, ಇಲ್ಲಿ ನಾವು ನೋಡ್ತಾ ಬರೋದಾಗಿತ್ತು ಅಂದರೆ ಬಹಳಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಒಂದನೇದು ಅಂತಂದರೆ ಕಡ್ಡಾಯವಾಗಿ ಪಿ ಎಚ್ ಡಿಯನ್ನು ಮಾಡಿರಬೇಕು. ನಿಮಗೆ ಇನ್ನು ಮುಂದೆ ಪಿ ಏನು ಸಹಾಯಕ ಪ್ರಾಧ್ಯಾಪಕರಿಂದ ಸಹ ಪ್ರಾಧ್ಯಾಪಕರಾಗಬೇಕಾಗಿತ್ತು ಅಂದರೆ ಎಂಟು ವರ್ಷ ಏನಾಗುತ್ತೆ, ಸಹ ಪ್ರಾಧ್ಯಾಪಕರಾಗಲಿಕ್ಕೆ ಟೈಮ್ ಇರ್ತದೆ. ಎಂಟು ವರ್ಷದೊಳಗಾಗಿ ಕಡ್ಡಾಯವಾಗಿ ಪಿ ಎಚ್ ಡಿಯನ್ನು ಮಾಡಬೇಕು. ಹಿಂದೆ ಹಾಗಿರಲಿಲ್ಲ. ಹಿಂದೆ ನೀವೇನಿತ್ತು, ಇದೇ ಲೆವೆಲ್ನಲ್ಲಿ ಕಂಟಿನ್ಯೂ ಆಗ್ಬೋದಾಗಿತ್ತು. ನನಗೆ ಇನ್ಕ್ರಿಮೆಂಟ್ ಬೇಡ, ನನ್ನ ಅಸಿಸ್ಟೆಂಟೇ ಆಗಿ ಉಳ್ಕೊಂಡಿದ್ದಂದರೆ ಅಸಿಸ್ಟೆಂಟ್ ಉಳ್ಕೊಳ್ಳಿಕ್ಕೆ ಅವಕಾಶ ಇತ್ತು. ಈಗಿಲ್ಲ, ಕಡ್ಡಾಯವಾಗಿ ಪಿ ಎಚ್ ಡಿ ಮಾಡಲೇಬೇಕು. ಇನ್ನೊಂದೇನು ಪಿ ಎಚ್ ಡಿಗೆ ಕನ್ಸೆಷನ್ ಕೊಟ್ಟಿದ್ದಾರೆ ಅಂತಂದರೆ ಎರಡು ವರ್ಷ ರಜೆ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ, ಪ್ಲಸ್ ವಿತ್ ಸ್ಯಾಲರಿ. ಹಿಂದೆ ಹೆಂಗೆ ಪಿ ಯು ಲೆಕ್ಚರ್ಗಳು ಬಿ ಎಡ್ ಮಾಡಲಿಕ್ಕೆ ವಿತ್ ಸ್ಯಾಲ್ರಿ ರಜೆಯನ್ನು ತೊಗೊಂಡು ಕ್ಲಾಸಿಗೆ ಬಂದಿದ್ದರು, ಬಿ ಎಡನ್ನು ಮಾಡಿದರು, ಅದೇ ರೀತಿಯಾಗಿ ಪಿ ಎಚ್ ಡಿಲಿ ಎರಡು ವರ್ಷ ರಜೆ ವಿತ್ ಸ್ಯಾಲರಿಯನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಯಾರೆಲ್ಲ ಪ್ರೆಸೆಂಟ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ಗೆ ಆಯ್ಕೆ ಆಗಿದ್ದಾರೆ ಅವ್ರಿಗೊಂದು ಒಂದು ಖುಷಿ ಸುದ್ದಿನ, ಎರಡು ವರ್ಷ ರಜೆ ಸಿಗುತ್ತೆ ಮತ್ತು ಎರಡು ವರ್ಷ ಯು ಜಿ ಸಿ ಸ್ಕೇ ಸ್ಕೇಲ್ ನಿಮ್ಮ ಮನೆಗೆ ಬಂದು ಟಚ್ ಆಗುತ್ತೆ. ಹೀಗಾಗಿ ಇದು ಒಂದು ಖುಷಿ ಸುದ್ದಿನೇ. ನೆಕ್ಸ್ಟು ಇನ್ನೊಂದು ಎ ಪಿ ಐ ಸ್ಕೋರ್ ಅಂತಿದೆ. ಮೊದಲೆಲ್ಲ ಪ್ರಮೋಷನ್ ಆಗಬೇಕಾಗಿತ್ತು ಅಂದರೆ ನಿಮ್ಮ ಎ ಪಿ ಐ ಸ್ಕೋರನ್ನು ನೋಡ್ತಿದ್ರು. ಹೀಗಾಗಿ ಇಲ್ಲೇನಾಗ್ತಿತ್ತು, ಮೊದಲು ಬರೀ ಸಂಶೋಧನೆ ಸಂಶೋಧನೆ ಸಂಶೋಧನೆ, ಎಷ್ಟು ಆರ್ಟಿಕಲ್ಲು ಬಿಡುಗಡೆ ಮಾಡಿದ್ರೆ, ಎಷ್ಟು ಸೆಮಿನಾರ್ ಅಟೆಂಡ್ ಆದರೆ, ಬರೀ ಇವನ್ನೇ ನೋಡಿಕೊಂಡು ಪ್ರಮೋಷನ್ ಬರ್ತಿತ್ತು. ಈಗ ಹಂಗಿಲ್ಲ, ಇದು ಎ ಪಿ ಐ ಸ್ಕೋರನ್ನೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇದರ ಬದಲಾಗಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಕಮ್ಯುನಿಟಿ ಎಂಟರ್ಪ್ರಿನರ್ಶಿಪ್ ಅಂತ ಬರುತ್ತೆ, ಕಮ್ಯುನಿಟಿ ಎಂಗೇಜ್ಮೆಂಟ್ ಅಂತ ಕೊಡ್ತಾ ಬರ್ತಾರೆ. ಕಮ್ಯುನಿಟಿ ಎಂಗೇಜ್ಮೆಂಟ್ ಅಂತ ಕೊಡ್ತಾರೆ. ನೀವು ಯಾವ ರೀತಿಯಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ. ಜಸ್ಟ್ ನಾನೊಬ್ಬ ಲೆಕ್ಚರ್ ಆಗಿ ಬರೀ ಪಾಠ ಮಾಡಿದೆ, ರಿಸರ್ಚ್ ಮಾಡಿದೆ, ಮನೆಗೆ ಹೋಗಿ ಮಕ್ಕೊಂಡೆ, ಈ ರೀತಿಯೆಲ್ಲ ನೀವು ಸಮಾಜಕ್ಕೆ ಏನು ಕೊಟ್ಟಿದ್ದೀರಾ ಅದರಲ್ಲಿ ಅವ್ರು ಹೇಳ್ತಾ ಬರ್ತಾರೆ. ಕಲ್ಚರಲ್ ಆಗಿರ್ಬೋದು, ಟ್ರೆಡಿಷ್ನಲ್ ಆಗಿರ್ಬೋದು, ಎಂಟರ್ಪ್ರಿನರ್ಶಿಪ್ಪಲ್ಲಿ ಏನಿದೆ, ಸೋಷಿಯಲ್ ಕಲ್ಚರಲ್ ಪ್ರಾಜೆಕ್ಟನ್ನು ಏನು ಮಾಡಿದ್ದೀರಿ, ಡಿಜಿಟಲೈಸೇಷನ್ನಲ್ಲಿ ಏನು ನೀವು ಇಂಪ್ರೂವ್ಮೆಂಟನ್ನು ಕಂಡುಕೊಂಡಿದ್ದೀರಿ ಅನ್ನುವುದನ್ನು ನೀವೇನು ಮಾಡಬೇಕಾಗುತ್ತೆ, ಅವರು ಕ್ರೈಟೇರಿಯಾವನ್ನು ಕೊಡ್ತಾರಂತಂದರೆ ಆ ಕ್ರೈಟೇರಿಯಾವನ್ನು ಫಿಲಪ್ ಮಾಡಿದರೆ ನಿಮಗೆ ಪ್ರಮೋಷನ್ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಈಗೇನಾಯಿತು, ಇದು ಒಂದು ಪ್ಲಸ್ ಪಾಯಿಂಟ್ ಏನಾಗುತ್ತೆ ಅಂದರೆ N C C N S S ಮಾಡಿದವರಿಗೆ, ಎನ್ ಎಸ್ ಎಸ್ ಯಾರು ಇನ್ಚಾರ್ಜ್ ಇರ್ತಾರಲ್ಲ ಅವರು ಕಮ್ಯುನಿಟಿ ಎಂಗೇಜ್ಮೆಂಟಲ್ಲೇ ಇರ್ತಾರೆ, ದತ್ತು ಗ್ರಾಮ ತೊಗೊಂಡು ಕೆಲಸ ಮಾಡುವಂಥದ್ದು ಇರ್ತದೆ. ಹೀಗಾಗಿ ಅವ್ರಿಗೆ ಸ್ವಲ್ಪ ಏನೋ ಪ್ಲಸ್ ಪಾಯಿಂಟ್ ಆಗ್ಬೋದು. ಅದನ್ನು ಹೊರತುಪಡಿಸಿ ಬೇರೆ ಲೆಕ್ಚರು ಸಹಿತ ಈ ಒಂದು ಕ್ರೈಟೇರಿಯಾ ಏನು ಅವರು ಡಿಟೇಲ್ ಕ್ರೈಟೇರಿಯಾ ಬಿಡ್ತಾರಲ್ಲ, ಆ ಕ್ರೈಟೇರಿಯಾವನ್ನು ಫಾಲೋ ಅಪ್ ಮಾಡಿಕೊಂಡು ಪ್ರಮೋಷನ್ಗೆ ಹೋಗ್ಬೋದಾಗಿದೆ. ಇದೇನಾಯಿತು, ಬಡ್ತಿಯಲ್ಲಾಯಿತು. ಬಡ್ತಿಯಲ್ಲಿ ಪ್ರಮುಖವಾಗಿ ಮೂರು ಬದಲಾವಣೆಗಳು. ಎ ಪಿ ಐ ಸ್ಕೋರ್ ಇಲ್ಲ, ನೀವು ಕಮ್ಯುನಿಟಿ ಎಂಗೇಜ್ಮೆಂಟ್ ಮಾಡಬೇಕು, ನೆಕ್ಸ್ಟು ಪಿ ಎಚ್ ಡಿಯನ್ನು ಕಂಪಲ್ಸರಿಯಾಗಿ ಪಡಬೇಕು. ಇನ್ನು ನೆಕ್ಸ್ಟು ವಿ ಸಿ ನೇಮಕಾತಿಗೆ ಸಂಬಂಧಪಟ್ಟಂತೆ ಇಲ್ಲಿ ಬಹಳಷ್ಟು ಬದಲಾವಣೆ ಮಾಡಿದ್ದಾರೆ. ಮೊದಲೇನಾಗ್ತಿತ್ತು, ವಿ ಸಿ ನೇಮಕ ಮಾಡಬೇಕಾಗಿತ್ತು ಅಂದರೆ ಪೊಲಿಟಿಕಲ್ ಬೇಕಿತ್ತು, ಪೊಲಿಟಿಕಲ್ ಬ್ಯಾ ನಮಗೆ ಯಾರಾದರೂ ರಾಜಕೀಯ ಪರಿಚಯ ಇರಬೇಕಾಗ್ತಿತ್ತು, ಹಣ ಇರಬೇಕಾಗ್ತಿತ್ತು. ಓಕೆ, ಇವೆಲ್ಲವೂ ಈಗ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಈಗ ಯಾವ ರೀತಿ ಮಾಡಿದ್ದಾರೆ ಅಂತಂದರೆ ನಿಮಗೆ ಗೊತ್ತಿದೆ, ಮೊನ್ನೆ ರಾಯಚೂರು ವಿ ವಿ ನೇಮಕಾತಿ ಆಯಿತು. ರಾಯಚೂರು ವಿ ವಿ ನೇಮಕಾತಿಯಲ್ಲಿ ಏನು ಮಾಡಿದ್ರು, ಕೆ ಇ ಎದವರೇ ಎಕ್ಸಾಮ್ ಮಾಡ್ತಾರೆ. ಕೆ ಇ ಎದವರೇ ಎಕ್ಸಾಮ್ ಮಾಡಿಕೊಂಡು ಕೆ ಇ ಎದವರೇ ಒಂದು ಐದು ಜನರಿಗೆ ಇಂಟರ್ವ್ಯೂಗೆ ಹೋಗ್ರಿ ಅಂತ ಲಿಸ್ಟ್ ಕೊಡ್ತಾರೆ. ಆ ಐದು ಜನ ಮಾತ್ರ ಅವ್ರೇನು ಮಾಡ್ತಾರೆ, ಒಂದು ಒಂದು ಸಬ್ ಒಂದು ಸಬ್ಜೆಕ್ಟಿಗೆ ಐದು ಜನರು, ಒಂದು ಪೋಸ್ಟ್ ಇದ್ದರೆ ಐದು ಜನರು ಇಂಟರ್ವ್ಯೂ ಹೋಗ್ತಾರೆ. ಅಂದರೆ ಇಲ್ಲಿ ಆಲ್ಮೋಸ್ಟ್ ಆಲ್ ಆಗಿ ರಾಯಚೂರು ವಿ ವಿಯ ಹಕ್ಕು ರೈಟ್ಸ್ ಕ್ಲೋ ಕ್ಲೋಸ್ ಅನ್ನೋ. ಅಂದರೆ ಮೊದಲೇನು ಮಾಡ್ತಿದ್ರು, ರಾಯಚೂರು ವಿ ವಿದವರು ತಾವೇ ಕಾಲ್ ಮಾಡ್ತಿದ್ರು, ಸುಮಾರು ಮೂವತ್ತರಿಂದ ನಲ್ವತ್ತು ಜನ ಅರ್ಜಿ ಹಾಕ್ತಿದ್ರು, ಅವರಲ್ಲಿ ಯಾರು ಇನ್ಫ್ಲೂಯೆನ್ಸು ಏನು ಅದನ್ನು ನೋಡ್ಕೊಂಡು ಅಪಾಯಿಂಟ್ಮೆಂಟ್ ಮಾಡ್ತಿದ್ರು. ಅಂದರೆ ಇಲ್ಲಿ ರಾಯಚೂರು ವಿ ವಿ ರೈಟ್ಸ್ ಹೆಂಗೆ ಕ್ಲೋಸ್ ಆಯಿತು, ಅದೇ ರೀತಿಯಾಗಿ ಇಲ್ಲಿಯೂ ಸಹಿತ ವಿ ವಿ ಏನು ವೈಸ್ ಚಾನ್ಸಲರ್ ನೇಮಕಾತಿಯಲ್ಲಿಯೂ ಸಹಿತ ಅದೇ ರೀತಿ ಆಗುತ್ತೆ. ಇಲ್ಲೇನು ಮಾಡ್ತಾರೆ, ವೈಸ್ ಚಾನ್ಸಲರ್ ನೇಮಕಾತಿಯಲ್ಲಿ ಒಂದು ಕಮಿಟಿ ಮಾಡ್ತಾರೆ. ಈ ಕಮಿಟಿಯವ್ರು ಏನು ಮಾಡ್ತಾರೆ ಅಂತಂದರೆ ಈ ವೈಸ್ ಚಾನ್ಸಲರ್ ಕ್ರೈಟೇರಿಯಾವನ್ನು ನೋಡ್ತಾ ಬರ್ತಾರೆ. ಅಕಾಡೆಮಿಕ್ಕಾಗಿ ಹೇಗಿದ್ರು, ರಿಸರ್ಚ್ ಹೇಗಿದೆ, ಇವರು ಇವರು ಇಂಡಸ್ಟ್ರಿಯಲೈಸ್ ಪ್ರಕಾರ ಆಗಿದೆ, ಅಡ್ಮಿನಿಸ್ಟ್ರೇಷನ್ ಯಾವ ರೀತಿಯಾಗಿದೆ, ಈ ಎಲ್ಲ ಪಾಯಿಂಟ್ಸ್ಗಳನ್ನು ಕೌಂಟ್ ಮಾಡಿಕೊಂಡು ಇವರು ಒಂದು ನಾಲ್ಕು ಜನರ ಆಯ್ಕೆ ಮಾಡಿಕೊಂಡು ರಾಜ್ಯಪಾಲರಿಗೆ ಕೊಡ್ತಾರೆ. ಆವಾಗ ರಾಜ್ಯಪಾಲರು ಯಾರನ್ನ ಒಬ್ಬನ ಆಯ್ಕೆ ಮಾಡ್ತಾನೆ. ಇಲ್ಲಿ ಯಾವುದೇ ಪೊಲಿಟಿಕಲ್ ಇನ್ಫ್ಲುಯೆನ್ಸ್ ಅನ್ನೋದು ಬರೋದಿಲ್ಲ. ಇಲ್ಲಿ ಒಬ್ಬ ಸಾಮಾನ್ಯವಾಗಿ ವರ್ಕ್ ಮಾಡಿದಂಥ ಒಬ್ಬ ಪ್ರೊಫೆಸರ್, ಹತ್ತು ವರ್ಷ ಸರ್ವಿಸ್ ಮಾಡಿ ಪ್ರೊಫೆಸರ್ ಆದಂಥ ಒಬ್ಬ ಪ್ರೊಫೆಸರ್ ವಿ ಸಿ ಆಗಲಿಕ್ಕೆ ಇಲ್ಲಿ ಚಾನ್ಸ್ ಕೊಟ್ಟಿದ್ದಾರೆ. ಮೊದಲು ಹಾಗಿರಲಿಲ್ಲ. ನೀವು ವರ್ಕ್ ಮಾಡ್ತಿ ವರ್ಕ್ ಮಾಡಿ ಏನೂ ಇನ್ಫ್ಲೂಯೆನ್ಸ್ ಇಲ್ಲ, ದುಡ್ಡಿಲ್ಲ, ಕೋಟಿಗಟ್ಟಲೆ ದುಡ್ಡಿಲ್ಲ ಅಂದರೆ ನೀವು ವಿ ಸಿ ಆಗಲಿಕ್ಕೆ ಆಗ್ತಿರಲಿಲ್ಲ. ಈಗ ಆ ಕ್ರೈಟೀರಿಯಾ ಹೋಗಿದೆ. ಹೀಗಾಗಿ ಈಗಿನ ಕಾಂಗ್ರೆಸ್ ಸರ್ಕಾರ ಆಗಿರೋ ತೆಲಂಗಾಣ ಅಪೋಸ್ ಮಾಡ್ತಾ ಇರೋದು ಅದಕ್ಕೆ. ಇದು ಇಂಡೈರೆಕ್ಟಾಗಿ ಏನು ಮುಖ್ಯಮಂತ್ರಿಗಳಿಗೆ ಬರುವಂಥ ಕೋಟಿಗಟ್ಟಲೆ ದುಡ್ಡನ್ನು ಕ್ಲೋಸ್ ಮಾಡುತ್ತೆ ಇದು ಈ ಒಂದು ಸಿಸ್ಟಮ್. ಆಯ್ಕೆ ಆದವರೇ ಕೊಡಬೇಕು, ಕೊಟ್ಟರೆ, ಇಲ್ಲಾಂದ್ರೆ ಇಲ್ಲ. ಮೊದಲು ಹಾಗಿರಲಿಲ್ಲ. ಅದರಲ್ಲೇ ಪೊಲಿಟಿಕಲ್ ಬ್ಯಾಕ್ಗ್ರೌಂಡು ಯಾರು ಚಮಚಾಗಿರಿ ಮಾಡುವಂಥ ಪ್ರೊಫೆಸರ್ ಇರ್ತಿದ್ರು ಅವರು ಆಯ್ಕೆ ಆಗ್ತಿದ್ರು. ಅಂದರೆ ಈ ರೀತಿಯಾಗಿ ಮೂರು ಬದಲಾವಣೆಗಳನ್ನು, ಪ್ರಮುಖವಾಗಿ ಮೂರು ಬದಲಾವಣೆಯನ್ನು ನಾನು ಮೇನ್ ಪಾಯಿಂಟ್ಸನ್ನು ಹೇಳ್ತಾ ಬಂದಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈ ನೇಮಕಾತಿಯಲ್ಲಿ ಎಷ್ಟೆಲ್ಲ ತಪ್ಪುಗಳನ್ನು ಮಾಡಿದ್ದಾರೆ ಈ ಅರ್ಹತೆಯಲ್ಲಿ ನಾನು ಹೇಳಿದೆ, ಭಾಳ ಸಿಂಪಲ್ ಆಗಿ ಹೇಳಿದೆ, ನೀವು ಓಕೆ ಅಂದ್ಕೊಂಡ್ರೆ ಆದರೆ ಅದರ ಹಿಂದಿನ ಕಥೆನೇ ಬೇರೆ ಇದೆ. ಆ ಅರ್ಹತೆಯಲ್ಲಿ ಎಷ್ಟೆಲ್ಲ ಬದಲಾವಣೆಗಳನ್ನು ಮಾಡಿದ್ದಾರೆ, ಅವುಗಳಿಗೆ ಯಾವ ರೀತಿಯಾಗಿ ನಾವು ಅಬ್ಜೆಕ್ಷನ್ ಮಾಡಬೇಕು ಅನ್ನೋದನ್ನು ನಾನು ಈ ಮುಂದಿನ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. Okay, thank you.